ನಾವೆಲ್ಲ ಈಗ ರೆಡಿ ಆಗಿಬಿಟ್ಟು ಮುರುಡೇಶ್ವರಕ್ಕೆ ಹೋಗ್ತಾ ಇದ್ದೀವಿ. ಮುರುಡೇಶ್ವರದಲ್ಲಿ ಮಾಸತಿ ದೇವಸ್ಥಾನ ಅಂತ ಉಂಟು. ಇದು ನಾವು 18ನೇ ತಾರೀಕಿಗೆ ಹೋಗಿರುವಂತಹ ವಿಡಿಯೋ. ನಾನೇನು ಜಾಸ್ತಿ ವಿಡಿಯೋ ಮಾಡಿಲ್ಲ, ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ. ಹಾಗೆ ರೆಡಿ ಆಗಿಬಿಟ್ಟು ಮನೆಯಿಂದ ಹೋಗುವಾಗ ಆ ಕ್ಲಿಪ್ಪಿಂಗನ್ನು ತೆಗೆದುಕೊಂಡಿದ್ದೆ. ನಾನು, ನಮ್ಮ ಅತ್ತೆ, ನಮ್ಮದು ಇಬ್ಬರು ಅತ್ತೆಂದಿರು, ಅತ್ತೆ ಮತ್ತು ಅತ್ತೆಯ ತಂಗಿ, ಅಂದರೆ ನಮ್ಮ ಮನೆಯವರೇ ಅವರು, ಇಬ್ಬರು ಅತ್ತೆಂದಿರು. ಹಾಗೆ ನಾವು ನಮ್ಮ ಫ್ಯಾಮಿಲಿ ಇಷ್ಟು ಜನ ನಾವು ಹೋಗಿದ್ವಿ ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಹಣ್ಣು ಕಾಯಿ ಹೂವೆಲ್ಲ ತೊಗೊಂಡೆ. ಹಿಂಗಾರದ ಹೂವನ್ನು, ಹಿಂಗಾರ ಫೇಮಸ್ಸು, ಹಾಗಾಗಿ ಹಿಂಗಾರನ್ನು ತಗೊಂಡು ಅವತ್ತೊಂದು ದಿನ ಪೂಜೆಯನ್ನು ಮಾಡಿಸಿದ್ವಿ. ತುಂಬ ರಶ್ ಇತ್ತು ನಾವು ಹೋದವಾಗ. ಸುಮಾರು ಒಂದು 11:30ಗೆಲ್ಲ ಹೋಗಿ ಮುಟ್ಟಿದ್ವಿ ನಾವು ಮುರುಡೇಶ್ವರಕ್ಕೆ. ತುಂಬ ರಶ್ ಇತ್ತು. ಸುಮಾರು ಒಂದು ಅರ್ಧ ಗಂಟೆ ಕ್ಯೂನಲ್ಲಿ ನಿಂತು ದೇವರ ದರ್ಶನವನ್ನು ಮುಗಿಸಿದ್ವಿ. ಅಂದರೆ ಅಲ್ಲಿ ವರ್ಷದಲ್ಲಿ ಒಮ್ಮೆ, ಅಂದರೆ ವರ್ಷದಲ್ಲಿ ಒಂದೇ ದಿನ ತೆಗೆಯೋದಲ್ಲ, ಸಂಕ್ರಾಂತಿ ದಿನ ತೆಗೀತಾರೆ ಬಾಗಿಲನ್ನು. ಸಂಕ್ರಾಂತಿ ದಿನ ತೆಗೆದ್ರೆ ಇನ್ನು ಮುರುಡೇಶ್ವರ ಜಾತ್ರೆ ಮುಗಿಯೋ ತನಕ ಇರುತ್ತೆ, ಒಂದು 4-5 ದಿನ ಇರುತ್ತೆ. ಹಾಗಾಗಿ ನಾವು 18ನೇ ತಾರೀಕಿಗೆ ಹೋಗಿದ್ವಿ. ಜಾತ್ರೆಯ 1 ಅಥವಾ 2 ದಿನ ಮೊದಲು, 20 ತಾರೀಕಿಗೆ ಜಾತ್ರೆ ಆಗಿತ್ತು. 2 ದಿವಸ ಮುಂಚೆ ನಾವು ಹೋಗಿದ್ವಿ ದೇವರ ದರ್ಶನ, ಈ ದೇವರ ದರ್ಶನ ಮಾಡಲಿಕ್ಕಾಗಿ. ಅಂದರೆ ಅದು ನಮ್ಮ ಅತ್ತೆಯವರದ ತಾಯಿ ಮನೆ ಊರು. ಹಾಗಾಗಿ ಅತ್ತೆ ಪ್ರತಿ ವರ್ಷವೂ ಹೋಗ್ತಾರೆ ದೇವರಿಗೆ, ನಮ್ಮ ಮನೆಯವರು ಪ್ರತಿ ವರ್ಷವೂ ಕರ್ಕೊಂಡು ಹೋಗ್ತಾರೆ. ಹಾಗಾಗಿ ನಾವು ಹೋಗಿದ್ವಿ. ದೇವ್ರ ದರ್ಶನ ಎಲ್ಲ ಮುಗಿಸಿ ಬಂದ್ವಿ. ಈಗ ಗಾಡಿ ಪಾರ್ಕ್ ಮಾಡಿಟ್ಟಿದ್ದು, ಮನೆಯವರು ಗಾಡಿ ತರಲಿಕ್ಕಂತ ಹೋಗಿದ್ದಾರೆ. ಹಾಗೆ ನಮ್ಮ ಜೊತೆ ನಮ್ಮ ಮೈದನ ಮಗಳು ಸಹ ಹೋಗಿದ್ಲು, ಅತ್ತೆ ಜೊತೆ ಇದ್ಲು ಅವಳು. ಹಾಗೆ ನೋಡಿ, ಅವಳಿಗೆ ನಾನು ತೋರಿಸ್ತಾ ಇದ್ದೀನಿ, ನನ್ನ ಮೊಬೈಲ್ ವಿಡಿಯೋದಲ್ಲಿ ಹಾಕ್ತೀನಿ ಅಂತ ಹೇಳ್ತಾ ಇದ್ದೆ. ಅದು ಅವಳ ಹತ್ರ ಮಾತಾಡ್ತಾ ಇದ್ದೆ. ಹಾಗೆ ನಾನಲ್ಲಿ ಡೈರೆಕ್ಟ್ ವಾಯ್ಸನ್ನು ಇಟ್ಟಿಲ್ಲ, ಜಾಸ್ತಿ ಸೌಂಡೆಲ್ಲ ಇರೋದ್ರಿಂದ ಹಾಗೆ ವಾಯ್ಸ್ ಓವರನ್ನು ಮಾಡ್ತಾ ಇದ್ದೀನಿ. ನಾನೇನು ಜಾಸ್ತಿ ವಿಡಿಯೋನ ಮಾಡ್ಕೊಂಡಿಲ್ಲ, ಒಂದು ಸ್ವಲ್ಪ ಅಷ್ಟೇ ವಿಡಿಯೋ ಮಾಡ್ಕೊಂಡಿದ್ದೀನಿ. ಹಾಗೆ ದರ್ಶನ ಮುಗಿಸಿ ಹೊರಗಡೆ ಬಂದ್ವಿ ನೋಡಿ ನಾವು. ದೇವಸ್ಥಾನ ಹಿಂದ್ಗಡೆ ಈ ರೀತಿ ಹೊಳೆ ಇದೆ, ಅಲ್ಲಿ ತುಂಬ ಚೆನ್ನಾಗಿದೆ. ನಾವು ಪ್ರತಿ ವರ್ಷ, ಅಂದರೆ ಹೋದ ವರ್ಷ ಹೋಗಿರಲಿಲ್ಲ, ಈ ವರ್ಷ ಹೋಗಿ ದೇವ್ರ ದರ್ಶನವನ್ನು ಮಾಡ್ಕೊಂಡು ಬಂದೆ ನೋಡಿ. ದೇವ್ರ ಹಿಂದ್ಗಡೆಯಿಂದ ದೇವಸ್ಥಾನದ ವಿಡಿಯೋ. ಹಾಗೆ ಇವರು ನಮ್ಮ ಅತ್ತೆಯವ್ರದ ತಂಗಿ. ಹಾಗೆ ನಮ್ಮ ಅತ್ತೆ ಅಲ್ಲಿ ಸೈಡಲ್ಲಿ ಕೂತ್ಕೊಂಡಿದ್ರು, ಅವರಿಗೆಲ್ಲ ಕಾಲು ನೋವು ಇರೋದ್ರಿಂದ ನಿಂತ್ಕೊಳ್ಳೋಕ್ಕಾಗಲ್ಲ ಅಂತ ಕೂತ್ಕೊಂಡಿದ್ರು. ಹಾಗೆ ಮನೆಯವರು ಗಾಡಿ ತಂದ ನಂತರ ಗಾಡೀಲಿ ಹತ್ಕೊಂಡು ಹಾಗೆ ದೇವ್ರ ದರ್ಶನವನ್ನು ಮುಗಿಸ್ಕೊಂಡು ಮಧ್ಯಾಹ್ನ 1:30ರಿಂದ 2 ಗಂಟೆಗೆಲ್ಲ ಮನೆಗೆ ಬಂದ್ವಿ ನಾವು.
ನೋಡಿ, ಇದೇ ರೂಟ್ ತುಂಬಾ ಟ್ರಾಫಿಕ್ ಇತ್ತು. ನಾವು ಜಾತ್ರೆಗೆ 2 ದಿನ ಮುಂಚೆನೇ ಹೋಗಿದ್ರು ಸಹ ಫುಲ್ ರಶ್ ಇರುತ್ತೆ. ಯಾಕಂದರೆ ವರ್ಷದಲ್ಲಿ ಒಂದು 4ರಿಂದ 5 ದಿನ ಅಷ್ಟೇ ದೇವಸ್ಥಾನದ ಬಾಗಿಲು ಓಪನ್ ಇರೋದರಿಂದ ತುಂಬಾ ರಶ್ ಇರುತ್ತೆ. ಸಂಕ್ರಾಂತಿ ದಿನ ಓಪನ್ ಆಗುತ್ತೆ ದೇವರ ಮನೆ ಬಾಗಿಲು. ಹಾಗೆ ಮುರುಡೇಶ್ವರ ಜಾತ್ರೆ ಮುಗಿದ ನಂತರ ದೇವಸ್ಥಾನದ ಬಾಗಿಲು ಕ್ಲೋಸ್ ಆಗುತ್ತೆ. ನನಗೆ ಎಷ್ಟೊಂದು ಗೊತ್ತಿಲ್ಲ, ಆದರೆ ಅತ್ತೆಯವರು ಹೇಳ್ತಾ ಇರೋದ್ರ ಬಗ್ಗೆ ನನಗಷ್ಟೇ ಗೊತ್ತು. ಹಾಗೆ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ನೋಡಿ, ನಾವು ಮತ್ತೆ ಮುರುಡೇಶ್ವರದಲ್ಲಿ ಎಲ್ಲೂ ಇಳಿಲಿಲ್ಲ. ಇದು ತುದೋಳಿ ಮಾಸ್ತಮ್ಮನ ದೇವಸ್ಥಾನ ನಾವು ಹೋಗಿ ಬಂದಿರುವಂಥದ್ದು. ನೋಡಿ, ರಥಕ್ಕೆ ಇನ್ನೂ 2 ದಿನ ಬಾಕಿ ಇತ್ತು. ಹಾಗಾಗಿ ರಥ ಎಲ್ಲ ಇನ್ನೂ ಕಟ್ತಾಯಿದ್ರು. ಇಲ್ಲೆಲ್ಲೂ ಗಾಡಿ ನಿಲ್ಲಿಸಲಿಕ್ಕೆ ಇದೇ ಇಲ್ಲ, ಪಾರ್ಕಿಂಗ್ ಮಾಡಲಿಕ್ಕೆ ಫುಲ್ ರಶ್ ಇತ್ತು. ಟ್ರಾಫಿಕ್ ಅಷ್ಟು ರಶ್ ಇತ್ತು. ಫಸ್ಟ್ ಆಫ್ ಆಲ್ ಮುರುಡೇಶ್ವರ ಯಾವಾಗಲೂ ಟೂರಿಸ್ಟ್ಗಳಿಂದ ತುಂಬಿರೋದ್ರಿಂದ ರಶ್ಶು, ಇನ್ನು ಜಾತ್ರೆ ಇರೋದ್ರಿಂದ ತುಂಬಾ ರಶ್ ಇತ್ತು. ನೋಡಿ, ಅತ್ತೆ ಹಾಗೆ ಅತ್ತೆ ತಂಗಿ ಹಾಗೆ ಮತ್ತು ನನ್ನ ಮಗ ಇವರಿದ್ದರು. ಅಲ್ಲಿಗೆ ಅವತ್ತಿನ ದಿನ ವಿಡಿಯೋ ಅಷ್ಟೇ ಮಾಡಿರೋದು. ನೆಕ್ಸ್ಟ್ ಡೇ ನಮ್ಮ ಊರಲ್ಲಿ ನಮ್ಮ ಹಳೆ ಮನೆ ಹತ್ತಿರ ದೇವಸ್ಥಾನದ ಒಂದು ಕರಿದೇವ್ರ ದೇವಸ್ಥಾನದ ಪ್ರತಿಷ್ಠಾಪನೆ ಇತ್ತು. ದೇವರನ್ನು ಹೊಸದಾಗಿ ಕಟ್ಟಿದ್ರು. ಹಾಗಾಗಿ ಅವತ್ತಿನ ದಿವಸ ಇದಕ್ಕೆ ನಮ್ಮ ಚಿಕ್ಕಮ್ಮ, ಅತ್ತೆ, ಅಕ್ಕ ಎಲ್ಲರೂ ಬಂದಿದ್ದರು, ನಮ್ಮವರೆಲ್ಲರೂ ಬಂದಿದ್ದರು. ಹಾಗೆ ಎಲ್ಲರೂ ಸೇರಿ ದೇವಸ್ಥಾನಕ್ಕೆ ನೋಡಿ, ಇದೇ ದೇವ್ರದ್ದು ಪ್ರತಿಷ್ಠಾಪನೆ ಇತ್ತು. ನಾವೆಲ್ಲ ಚಿಕ್ಕವರಿರುವಾಗ ಇಲ್ಲೇ ಬೆಳೆದಿರುವಂಥದ್ದು, ಇದೇ ಇಲ್ಲೇ ಆಟ ಆಡಿ ಬೆಳೆದಿರುವಂಥದ್ದು. ನಮ್ಮ ಮನೆಯ ಪಕ್ಕದಲ್ಲೇ ಇದೆ ಇದು, ಅಮ್ಮನ ಮನೆಯಲ್ಲಿ. ಇದ್ರದ್ದು ದೇವ್ರದ್ದು ಕಾರ್ಯ ಎಲ್ಲ ಇಲ್ಲಿ ಮುಗಿದಿತ್ತು. ಊಟದ ವ್ಯವಸ್ಥೆ ಎಲ್ಲ ನಮ್ಮ ಅಮ್ಮನ ಮನೆ ಅಲ್ಲೇ ಕಂಪೌಂಡಲ್ಲೇ ಇತ್ತು. ಹಾಗಾಗಿ ನಾವೆಲ್ಲರೂ ಹೋಗಿದ್ರು. ನಾವು ಮತ್ತು ಎಲ್ಲರೂ ಬಂದಿದ್ದರು ಸಹ, ನಮ್ಮ ಅಕ್ಕ ತಂಗಿಯರೆಲ್ಲರೂ ಬಂದಿದ್ದರು. ಚಿಕ್ಕಂದಿನಿಂದ ಇದ್ದು ಆಡಿ ಬೆಳೆದಂತಹ ದೇವಸ್ಥಾನ ಇಲ್ಲೇ ಪ್ರತಿಷ್ಠಾಪನೆಯೂ ಸಹ ಆಗಿತ್ತು, ದೇವರ ಪ್ರತಿಷ್ಠಾಪನೆ ಆಗಿತ್ತು. ಹಾಗಾಗಿ ಎಲ್ಲರೂ ಹೋಗಿದ್ದರು. ಅಲ್ಲೇ ಪಕ್ಕದಲ್ಲಿ ದೇವರ ಮನೆ ಇದೆ. ಆ ದೇವ್ರ ಮನೆಗೂ ಸಹ ಕಾಯಿಯನ್ನು ಒಡೆಸಿದ್ರು. ಅಲ್ಲಿ ಹೋಮ ಪೂಜೆ ಎಲ್ಲ ಇತ್ತು. ಎಲ್ಲವನ್ನು ಮುಗಿಸಿ, ಊಟ ಎಲ್ಲ ಮುಗಿಸಿ ನಾವು ಸಹ ಬಂದ್ವಿ. ನಮ್ಮ ಮನೆ ಹತ್ರ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಅಲ್ಲೇ ಹೋಗ್ತಾ ಇರೋದು ಕುಂಟಿ ಜಟ್ಕಾಂದಿ. ಅಲ್ಲೇ ಸಹ ಕಾಯಿಯನ್ನು ಒಡಿತಾ ಇದ್ದಾರೆ. ನಾವು ಹೋಗೋ ತನಕ ಸುಮಾರು ಪೂಜೆ ಎಲ್ಲ ಆಗಿತ್ತು. ನಾವು ಸುಮಾರು ಒಂದು 12:30ಗೆ ಹೋಗಿದ್ರಿ ನೋಡಿ. ಹೋಮಕುಂಡಕ್ಕೆಲ್ಲ ಎಲ್ಲರಿಗೂ ಹಾಕಲಿಕ್ಕೆ ಅವಕಾಶವಿತ್ತು. ಹಾಗೆ ನಾವೆಲ್ಲ ಹಾಕಿ ಕೈ ಮುಕ್ಕೊಂಡು ಬಂದರು. ಒಂದು ಸ್ವಲ್ಪ ಹೊತ್ತಲ್ಲಿ ಮಹಾಮಂಗಳಾರತಿಯೂ ಸಹ ಆಯಿತು. ಪೂಜೆ ಎಲ್ಲ ಮುಗಿಸಿ ಊಟದ ಎಲ್ಲರಿಗೂ ಊಟದ ವ್ಯವಸ್ಥೆಯೂ ಸಹ ಇತ್ತು. ಎಲ್ಲರಿಗೂ ಊಟ ಎಲ್ಲ ಮುಗಿಸಿ ನಾವು ಸಹ ಬಂದ್ವಿ. ನೋಡಿ, ಈಗೆಲ್ಲ ಇಲ್ಲಿದು ಅಮ್ಮನ ಮನೆ ಕಂಪೌಂಡ್ ಇದು, ನಮ್ಮ ಅಮ್ಮನ ಮನೆ ದೇವಸ್ಥಾನ. ನಾವು ಈ ಮನೆ ಬಿಟ್ಟು ಸುಮಾರು ಒಂದು 20 ವರ್ಷ ಆಯಿತು. ನಾವು ಈಗ ಹೈವೇಗೆ ಬಂದು ಅಲ್ಲಿ ಅವಾಗವಾಗ ಹೋಗ್ತೀವಿ. ಈಗೆಲ್ಲ ನನ್ನ ಅತ್ತಿಗೆಯಂದಿರು ಹಾಗೆ ಅಕ್ಕ, ಅತ್ತೆ, ಚಿಕ್ಕಮ್ಮ, ಇನ್ನೂ ಜನ ಎಲ್ಲ ಬಂದಿದ್ದರು. ಎಲ್ಲರೂ ಹೋಗಾಯಿತು. ಈಗ ನಾವಷ್ಟೇ ಇದ್ದೀವಿ. ನಾವೆಲ್ಲ ಬ್ಯಾಗೆಲ್ಲ ಕಳಿಸ್ಕೊಟ್ಬಿಟ್ಟಿದ್ದೀವಿ. ಹಾಗೆ ಅಲ್ಲೊಬ್ಬರಿಗೆ ಮೀಟ್ ಆಗ್ಲಿಕ್ಕಂತ ಹೋಗ್ತಾ ಇದ್ವಿ. ಇದು ಹಿಂದಿರೋದು ನಮ್ಮ ಅಮ್ಮನ ಮನೆ. ನಾವು ಈ ಮನೆ ಬಿಟ್ಟು ಇವಾಗ ಒಂದು 20 ವರ್ಷನೇ ಆಯಿತು. ಹಾಗಾಗಿ ಹೀಗಿದೆ. ಹೋಗಿ ಬರ್ತೀವಿ. ಇದು ಅತ್ತೆ ಮತ್ತು ನನ್ನ ಅತ್ತಿಗೆ, ಎರಡನೇ ಅತ್ತಿಗೆ. ದೇವಸ್ಥಾನ ಎಲ್ಲ ಇರೋದ್ರಿಂದ ಹೋಗ್ತಾ ಬರ್ತಾ ಇರ್ತೀವಿ. ಅವತ್ತಿನ ದಿವಸ ಸಾಯಂಕಾಲ ಅದೇ ನಮ್ಮ ಅಮ್ಮನ ಮನೆ ಜಾಗದ ಹತ್ರನೇ ಫಂಕ್ಷನ್ ಇತ್ತು. ಅಣ್ಣಂದಿರೇ ಏರ್ಪಾಡು ಮಾಡಿರುವಂತಹದ್ದು. ಯಾಕಂದರೆ ನಮ್ಮ ಅಜ್ಜ ಯಕ್ಷಗಾನ ಕಲಾವಿದ ಆಗಿದ್ದ, ಭಾಗವತಿಕೆ ಮಾಡ್ತಾ ಇದ್ದ. ಹಾಗಾಗಿ ಅವನ ನೆನಪಿನ, ಅವನ ಸ್ಮರಣಾರ್ಥವಾಗಿ ಅವತ್ತಿನ ದಿವಸ ಯಕ್ಷಗಾನವನ್ನು ಕುಂಡಭರಮನ ಆಟನ ಏರ್ಪಾಡು ಮಾಡಿದರು. ಅಣ್ಣಂದಿರ ವಹಿಸ್ಕೊಂಡು ಏರ್ಪಾಡು ಮಾಡಿದ್ರಿಂದ ಅಲ್ಲಿ ಅದು ಸಹ ಇತ್ತು. ಅವತ್ತಿನ ದಿವಸ ನೋಡಿ ನಮ್ಮ ಅಣ್ಣನ ಮಕ್ಕಳದು, ಇದು ಅಣ್ಣನ ಮಗಳು. ಹಾಗೆ ಫಸ್ಟ್ ಮಾಡಿದವರು ಅಣ್ಣನ ಮಕ್ಕಳು ಇಬ್ಬರು ಗಂಡು ಮಕ್ಕಳು. ಇದು ಕಾಂತಾರ ಸಾಂಗಿಗೆ, ವರಾಹ ರೂಪಂ ಸಾಂಗಿಗೆ ಯಕ್ಷಗಾನವನ್ನು ಕಲಿತು ಅವಳಾಗೆ ಕಲಿತು ಅವಳೇ ಮಾಡಿದ್ಲು. ಯಾಕಂದರೆ ನನ್ನ ಅಜ್ಜನೂ ಸಹ ಮಾಡ್ತಾ ಇದ್ದ, ನಮ್ಮ ಅಜ್ಜ. ಹಾಗೆ ಇವಳು ಅವಳೇ ಪ್ರಾಕ್ಟೀಸ್ ಮಾಡಿ ಮಾಡಿದ್ದು, ಯಾರ ಹತ್ರನೂ ಸಹ ಕಲ್ತಿರುವುದಲ್ಲ, ಅವಳಾಗೆ ಪ್ರಾಕ್ಟೀಸ್ ಮಾಡಿ ಮಾಡಿರೋದು, ಫಸ್ಟ್ ಟೈಮ್ ಮಾಡಿರೋದು. ತುಂಬಾ ಚೆನ್ನಾಗಿ ಮಾಡಿದ್ಲು. ಹಾಗೆ ಅಣ್ಣನ ಮಕ್ಕಳು ರಿಮ್ಯಾಕ್ಸ್ ಡ್ಯಾನ್ಸಿಗೆ ಡ್ಯಾನ್ಸನ್ನು ಮಾಡಿದರು. ಹಾಗೆ ಈ ಸಣ್ಣ ಪುಟ್ಟ ಚಿಕ್ಕ ಚಿಕ್ಕ ಮಕ್ಕಳು ಸಹ ಡ್ಯಾನ್ಸನ್ನೆಲ್ಲ ಚೆನ್ನಾಗಿ ಮಾಡಿದರು. ಇವರು ಸಹ ಸ್ಟೇಜ್ ಮೇಲೆ ಇವರು ಕ್ಯೂಟ್ ಕ್ಯೂಟಾಗಿ ಜಸ್ಟ್ ಅವ್ರು ತೊಂಡೆಕಾಯಿ ಬೆಂಡೆಕಾಯಿ ಸಾಂಗಿಗೆ ಒಂದು ಸ್ವಲ್ಪ ಸ್ವಲ್ಪನೇ ಡ್ಯಾನ್ಸ್ ಮಾಡಿದರು. ಆದರೂ ಎಲ್ಲರಿಗೂ ಖುಷಿ ಕೊಟ್ಟಿತ್ತು, ಯಾಕಂದರೆ ಇಷ್ಟು ಚೆಂದ ಚಿಕ್ಕ ಮಕ್ಕಳು ಹೋಗಿ ಡ್ಯಾನ್ಸ್ ಮಾಡೋದು. ಹಾಗೆ ಇವಳಿಗೂ ಕಾಶ್ವಿ, ಇವಳಿಗೂ ಡ್ಯಾನ್ಸ್ ಮಾಡಲಿಕ್ಕೆ ಕಳಿಸಿದ್ರು. ಆದರೆ ಇವಳು ಡ್ಯಾನ್ಸ್ ಮಾಡಿಲ್ಲ. ಸ್ಟೇಜ್ ಮುಂದೆ ಇಳ್ಕೊಂಡು ಓಡಿ ಬಂದು ಈ ಕಡೆ ದೇವ್ರ ಮನೆ ಹತ್ರ ಬಂದು ಡ್ಯಾನ್ಸ್ ಮಾಡ್ತಾಯಿದ್ಲು. ಇವಳು ಉಷಾ ನಿತಿನ್ ಅಂತ ಯೂಟ್ಯೂಬ್ ಚಾನಲ್ ಇದೆಯಲ್ಲ, ಅವ್ರ ಮಗಳು ಇವಳು. ಅವಳು ನನ್ನ ಸಿಸ್ಟರ್ ಆಗಬೇಕು. ಹಾಗೆ ಇದು ನನ್ನ ಸಿಸ್ಟರ್ ಮಗಳಾಗ್ತಾಳೆ. ಅವಳು ಡ್ಯಾನ್ಸ್ ಮಾಡ್ತಾಯಿದ್ಲು. ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ಲು. ಸೈಡ್ ಬಂದು ಡ್ಯಾನ್ಸ್ ಮಾಡ್ತಾಯಿದ್ಲು. ಯಾರಾದರೂ ನೋಡಿದರೆ ಡ್ಯಾನ್ಸ್ ಮಾಡಿಲ್ಲ, ಇಲ್ಲ ಅಂದರೆ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ಲು. ಸ್ಟೇಜ್ ಮೇಲೆ ಕಳಿಸಿದ್ರೆ ಡ್ಯಾನ್ಸ್ ಮಾಡಿಲ್ಲ, ಈ ಸೈಡು ಅಂದರೆ ಡ್ಯಾನ್ಸ್ ಮಾಡ್ತಾಯಿದ್ಲು. ಹಾಗೆ ಮಕ್ಕಳದ್ದು ಡ್ಯಾನ್ಸ್ ನೋಡೋಕ್ಕೆ ಅವರಿಗೇನು ಗೊತ್ತಾಗೋದು. ಇದು ಕರುನಾಡೆ ಅನ್ನೋ ಸಾಂಗಿಗೆ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ಲು. ಆ ಕಡೆ ಮಕ್ಕಳು ಡ್ಯಾನ್ಸ್ ಮಾಡ್ತಾಯಿದ್ರೆ ಇವಳು ಆ ಸಾಂಗಿಗೆ ಇಲ್ಲಿ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ಲು. ಮಕ್ಕಳು ಹಾಗೆ ಅಲ್ಲ, ಅವ್ರಿಗೆ ಇಷ್ಟ ಬಂದಾಗ ಅಷ್ಟೇ ಡ್ಯಾನ್ಸ್ ಮಾಡ್ತಾರೆ. ನಾವು ಫೋರ್ಸ್ ಮಾಡಿದರೆ ಅವ್ರು ಮಾಡೋದೇ ಇಲ್ಲ. ಅವರಿಗೆ ಇಂಟ್ರೆಸ್ಟ್ ಇರಬೇಕು, ಮೂಡ್ ಇರಬೇಕು, ಆವಾಗ ಮಾತ್ರ ಅವರಿಗೆ ಇಷ್ಟ ಬಂದ ಥರ ಮಾಡ್ತಾರೆ. ನಾವು ಹೇಳಿದ್ದೆ ಅಂತ ಅವರು ಮಾಡೋದೇ ಇಲ್ಲ. ಹಾಗೆ ಇಲ್ಲಿ ನಾನು ಒಂದೆರಡು ಮೂರು ದಿನದ ವ್ಲಾಗೆಲ್ಲ ಸೇರಿಸಿ ಅಪ್ಲೋಡ್ ಮಾಡಿದ್ದೀನಿ.
ಎಷ್ಟಾಯಿತು ಟೈಮು? 2:45, 2:30. ಮತ್ತೊಂದು ಕರೆಂಟ್ ಇದ್ದರೆ ಹಾಕು. 2:45 ಅಷ್ಟೊತ್ತಿಗೆ ಸಿ ಕುತ್ಕೊಂಡಿದ್ರು. ಹಾಗೆ ತಿಂಡಿಗೆ ಕೇಕ್ ಮಾಡುವ ಅಂತ ರೆಡಿಯಾಗಿದ್ದೀವಿ. ನಾವೊಂದೆರಡು ಸಲ ಮನೇಲಿ ಟ್ರೈ ಮಾಡಿದ್ದೆ. ಫಸ್ಟ್ ಟೈಮ್ ಟ್ರೈ ಮಾಡಿ ಸೂಪರಾಗಿ ಬಂದಿತ್ತು. ಹಾಗೆ ಅತ್ತಿಗೆಗೆ ಈಗ ಅದು ಮರ್ತೋಗ್ಬಿಟ್ಟದೆ. ನನಗಿಂತ ಚೆನ್ನಾಗಿ ಕೇಕ್ ಮಾಡುವಳೆ ನಮ್ಮ ಅತ್ತಿಗೆ ಆಗಿತ್ತು, ಆದರೆ ಅವಳಿಗೆ ಮರ್ತೋಗ್ಬಿಟ್ಟದೆ. ಈಗ ಮಾಡ್ತದೆ. ಈಗ ಮತ್ತೆ ಟ್ರೈ ಮಾಡೋದು, ಇಬ್ಬರು ಸೇರಿ ಟ್ರೈ ಮಾಡುವ, ಹೇಗೆ ಬರ್ತದೆ ಅಂತ ನೋಡುವ. ಎಗ್ಲೆಸ್ ಮಾಡಿದ್ದೆ ನಾನು, ಮೊಸರು ಮತ್ತು ಇದನ್ನು ಉಪಯೋಗಿಸಿ ಹಾಲು. ಆದರೆ ಇವತ್ತು ಎಗ್ ಹಾಕಿ ಮಾಡೋದು. ಇದೇನು ಇದು ನೋಡಿ, ನಾವು ಅವತ್ತು ಆನ್ಲೈನಲ್ಲಿ ತರಿಸಿದ್ದು ತೋರಿಸಿದ್ನಲ್ಲ, ಸ್ಟ್ರೈನರ್. ಓಕೆ, ಇಲ್ಲಿ ನಮ್ಮ ಅತ್ತಿಗೆಮ್ಮ ಇದ್ದಾಳೆ, ಟ್ರೈ ಮಾಡ್ತಾ ಇದ್ದಾಳೆ. ಇವಾಗ ಒಂದಿನ ನಮ್ಮ ಮೇಡಮ್, ನೀವೇನು ಮಾಡ್ತಿದ್ದೀರಾ?
ಕೇಕ್.
ಟೂಟಿ ಫ್ರೂಟಿ ಎಲ್ಲ ಉಂಟಾ?
ಇಲ್ಲ, ಕಸ್ಟರ್ಡ್ ಪೌಡ್ರ್ ಇದೆ, ಮಿಲ್ಕ್ ಪೌಡ್ರ್ ಇದೆ. ಕಸ್ಟರ್ಡ್ ಪೌಡ್ರನ್ನೂ ಹಾಕ್ತಾರೆ. ಟೇಸ್ಟ್ ಬರ್ತದ್ಯಾ?
ಗೊತ್ತಿಲ್ಲ ನನಗೆ, ನಾ ಟ್ರೈ ಮಾಡಿದ್ದು ನಿನ್ನಷ್ಟು ನಾ ಮಾಡಲಿಲ್ಲ, ನೀ ಎಷ್ಟು ಮಾಡಿ.
ಶುಗರ್ ಪೌಡರಾ, ಶುಗರಾ?
Powder sugar. First time try ಮಾಡ್ತಾ ಇದ್ದೀವಿ ನಾವು. ಫಸ್ಟ್ ಇಲ್ಲ, ನಾನು ಟ್ರೈ ಮಾಡಿದ್ದೆ, ಆದರೆ ಎಗ್ಲೆಸ್ ಮಾಡಿದ್ದೆ ನಾನು. ಈಗ ಶುಗರ್ ಪೌಡ್ರ್ ಮಾಡ್ಕೊಳ್ತಾ ಇದ್ದಾಳೆ. ಹಗುರ ಹಗುರ ಹಗುರ, ನಿಧಾನ.
ನಿಧಾನವೇ ಪ್ರಧಾನ.
ನಮ್ಮ ಅತ್ತಿಗೆ ಫಸ್ಟ್ ಟೈಮು. ಜರಡಿ ಹಿಡಿಬೇಕದು, ಜರಡಿ ಹಿಡಿದು ಮಾಡಬೇಕು. ಹೌದು, ತಾಟಲ್ಲಿ ತಗೊಬೇಕು. ಜರಡಿ ಹಿಡಿದು ನಾವು ವಿಡಿಯೋ ಮಾಡಿದ್ರಲ್ಲ. ಇದಕ್ಕೂ ಸಣ್ಣದಿಲ್ಲ ಜಾರು ಇದು.
ಇದೇ ಲಾಸ್ಟ್ ಸರ್ ಅಲ್ಲ, ಇದು ರವ.
ಹೌದು.
ಇದು ರವ.
ಅಥವಾ ಇದುಂಟು.
ಇದು ಹಿಟ್ಟು. ಇದು ಗೋಧಿ ಗೀದಿ ಗಾಳು ಬೇರೆ. ಇದು ಅಕ್ಕಿ ಗಾಳಿಸ್ಬೋದು.
ಈಗ ಹಿಟ್ಟು ಗಾಳ್ಸೋದು ಹಾಕು.
ಈಗ ನಾನು ಹಿಟ್ಟು ಕಳ್ಸೋದೆಲ್ಲ ಟ್ರೈ ಮಾಡುವ, ಆಯ್ತಾ?
ಹ್ಞೂ, ಒಂದು ಪ್ಲೇಟಿಗೆ ಹಾಕು ಫಸ್ಟ್. ಏನೇ ಆದರೂ ಡಬಲ್ ಸಲ ನಾವು ಜರಡಿ ಹಿಡಿಬೇಕಾಗತ್ತೆ. ಡೈರೆಕ್ಟ್ ಒಂದು ಸಲ ಜರಡಿ ಹಿಡಿದ್ರೆ ಅಷ್ಟು ನೀಟಾಗಿ ಬರೋದಿಲ್ಲ. ಅದೆಲ್ಲ ಪಾಯಿಂಟ್. ಫಸ್ಟ್ ಪಾತ್ರೆ ಬೇಕ್ ಮಾಡೋಕೆ ಇಟ್ಕ. ಪಾತ್ರೆ ಮಾಡ್ತೀಯಾ? ಫಸ್ಟ್ ಯಾವ ಪಾತ್ರೆ ಮಾಡ್ತೀಯ ನೋಡು, ಅದನ್ನು ಇಟ್ಕ. ಪ್ರೀ ಹೀಟಿಗೆ ಇಟ್ಕ ಫಸ್ಟು. ಅದಕ್ಕೆ ಇದು ಹಾಕಬೇಕು, ಅಡುಗೆ ಸೋಡಾ ಮತ್ತು ಬೇಕಿಂಗ್ ಸೋಡಾ ಗಾಳಿಸಿ. ನಿದ್ರೆ ಮಾಡಿ ಹೇಳ್ಕೊಂಡು ಮುಚ್ಕೊ ಮನಿಕೊಳದಲ್ದೆಯಾ?
ಎಂತ?
ಮೊಬೈಲ್ ನೋಡ್ತಿ? ಹ್ಞೂ.
ಎಷ್ಟು ಬೇಕಾ?
ಸಾಕು, ಚತ್ತು ಸಾಕು ಬಿಡು. ಸ್ವಲ್ಪ ಹಾಕು, ಮತ್ತು ಸ್ವಲ್ಪ. ಪಾತ್ರೆ ಮುಚ್ಚಿದ್ದಿಲ್ಲ. ಫಸ್ಟ್ ಟೈಮ್ ಎಗ್ ಹಾಕಿ ಕೇಕ್ ಮಾಡ್ತಾ ಇದ್ದೇವೆ ನಾವು. ಮಾಸ್ಟರ್, ಕುಕ್ಕಿಂಗ್ ಮಾಸ್ಟರ್ ನೋಡು.
ಟೂ ಎಗ್ ಸಾಕಾ?
ಒಂದೇ ಕಪ್ ಹಿಟ್ಟಲ್ಲ.
ಹ್ಞೂ, ಚೆನ್ನಾಗಿ ಬೀಟ್ ಮಾಡ್ಕ. ಶುಗರ್ ಹಾಕು.
ಶುಗರ್ ಅಷ್ಟು ಬೇಕಾ ಈಗ ಅದು?
ಹಾಂ, ಹಾಫ್ ಕಪ್ ಶುಗರ್. ಕಪ್ ತೋರಿಸು. ಇದರಲ್ಲಿ ಹಾಫ್ ಕಪ್ ಶುಗರ್ ತಗೊಂಡದ್ದು ನಾವು. ಈಗ ಅದು ಜಾಸ್ತಿ ಆಗೋದು. ಇದ್ರಲ್ಲಿ ಹಾಕು, ಇದರಲ್ಲಿ ಮುಕ್ಕಾಲು ಕಪ್ ಆಗೋದು. ಕೈ ಇದು ಮಾಡ್ತೀನಿ, ಕೈ ಅಡ್ಡ ಬರ್ತೀನಿ ನಿಂದೊಟ್ಟಕ್ಕೂ.
ಹ್ಞೂ, ಇದು ಮುಕ್ಕಾಲು ಕಪ್ ಬೇಕಂತೆ.
ಅರ್ಧ ಕಪ್ ಹಾಕಲ್ಲ, ಅರ್ಧ ಕಪ್ ಹಾಕೋದು ಒಟ್ಟು.
ಹ್ಞೂ
ಅರ್ಧ ಕಪ್ ಇತ್ತಲ್ಲ, ನೀ ಅರ್ಧ ಕಪ್ ಹಾಕೋದಲ್ಲ ಅದು.
ಹ್ಞೂ, ಅವಾಗ ಹಾಕೋದು ಕಾಣಿಸಿಲ್ಲ ಅದು ಕಪ್ಪಂದು.
ಎಲ್ಲ ನೀ ಐಸಿಬಿಟ್ಟಿದ್ದು. ನಾಚಿಗೆ ನಿಲ್ಲಿ ಕೊಟ್ಟು ಒಂದು ಕಾಣೋಕಲ್ಲ ಈಗ ಕಾಣ್ತಿದ್ವಿ. ಹ್ಞೂ ಸರಿ, ಅರ್ಧ ಕಪ್ ಇತ್ತು, ಇರಲಿ, ಕರೆಕ್ಟಾಗಿದೆ. Half cup.
ಸಾಕಾ?
ಹ್ಞೂ, ಹಾಫ್ ಕಪ್ ಆಯಿಲ್ ಹಾಕು.
ಸ್ಟಾಪ್ ಮಾಡ್ತಾರೆ ಒಂಚೂರು.
ಯಾವುದೇ ಥರ ಫ್ಲೇವರ್ ಇರುವಂಥ ಆಯಿಲ್ ಬೇಡ. ಇದು ನಮ್ಮದು, ನಾವು ಬಳಸುವಂಥದ್ದು
ಗಾಣದೆಣ್ಣೆ
ಗಾಣದ ಎಣ್ಣೆ ಇದು.
5 ಲೀಟರ್, 5 ಲೀಟರ್
ನಾವೆಲ್ಲ 5 ಲೀಟ್ರ್. ಅಮೌಂಟ್ ಎಷ್ಟು ಗೊತ್ತಿಲ್ಲ, ನೆನಪಿಲ್ಲ. ಉಂಟು, ಗೊತ್ತುಂಟು, ನೆನಪಿಲ್ಲ. 1,500,
1600.
1600 5 ಲೀಟ್ರಿಗೆ.
ಇದು ಸ್ವಲ್ಪ ಎಣ್ಣೆ ಬೇಕಲ್ಲ,
ಸ್ವಲ್ಪ ಅದು ಡಸ್ಟಿಂಗ್ ಅದು ಕಡೆಗೆ ನೋಡು.
ಸಾಕಲ್ಲ?
ಹ್ಞೂ, ಬಿಕಟೆ ಹಾಕು, ಒಂದೇ ಸಲ ಐಸ್ಬಿಡ. ಹಾಂ, ಅದರಲ್ಲಿಡು. ಹಾಂ, ಈಗ ಮಿಕ್ಸ್ ಮಾಡು. ಆಮೇಲೆ ಮತ್ತೊಂದು ಸಲ ನೋಡಿ ಬೇಕಾದ್ರೆ ಮಿಕ್ಸ್ ಮಾಡಾಯ್ತು. ಒಂದೇ ಒಂದೇ ಆ್ಯಂಗಲಲ್ಲಿ ಶುಗರ್ ಕರಗಬೇಕು. ಮತ್ತು ಸ್ವಲ್ಪ ಹಾಕು ಎಣ್ಣೆ ಬೇಕಾದ್ರೆ. ಹ್ಞೂ, ಅಯ್ಯೋ, ಏನಾಗ ಏನಾಯ್ತು? ವಿಜಿತ್ ಬರಲಿಲ್ಲ ಮನೆಗೆ ಇವತ್ತು.
ಸಾಕ? ಸ್ಟಾಪ್ ಮಾಡಿ ಅಂತ. ಇದು ಸ್ವಲ್ಪ ಸಣ್ಣ ಆಗೋದಿಲ್ಲ, ಹಾಗಾಗಿ.
ಪಾತ್ರೆ ಸಣ್ಣ. ಈಗ ಅದೊಂಥರ ಸ್ಪ್ಯಾಚುಲ ಇರಬೇಕು ಅದು ತಿರ್ಸೋಕ್ಕೆ, ಇತ್ತಾ? ಬೆಂಡಾಗಂಥ ಸ್ಪ್ಯಾಚುಲ, ಅದು ಚಂದ ಆಗ್ತದೆ. ಅದರಲ್ಲೇ ಮಿಕ್ಸ್ ಮಾಡು. ಇದಲ್ಲ, ಒಂದೇ ಆ್ಯಂಗಲಲ್ಲಿ ಮಿಕ್ಸ್ ಮಾಡೋದು. ಈಗ ಮಿಕ್ಸ್ ನೀ ಎಷ್ಟು ಸಲ ಮಾಡಿ,
ಎಷ್ಟು ಸಲ ಮಾಡಿ, ಒಂದು ನಾಲ್ಕೈದು ಸಲ ಮಾಡಿ ಎಟ್ಟೆ ಬಿಟ್ಟಾಕ್ಬಿಟ್ಟೆ ಕಡೆ, ಚಂದ ಆಗಲಿಲ್ಲ ಅಮ್ಮನು.
ಒಂದೇ ಆ್ಯಂಗಲು.
ಹ್ಞೂ
ಎಣ್ಣೆ ರಸತ್ತೆ ಎಲ್ಲ ಅದು ಅದೇ ಅದಕ್ಕೆ ಬರಬೇಕಲ್ಲ.
ಹ್ಞೂ, ಅಷ್ಟು ಹಿಟ್ಟಿಗೆ ಕಟ್ಟಬೇಕಲ್ಲ, ಇಡ್ಲಿ ಹಿಟ್ಟು ನಂಗೆ ಆಗ್ಬೇಕಾ ಅದು?
ಮತ್ತು ಬೇಕೇನ ಅನಿಸ್ತದೆ ಏನಾದ್ರು ಲಿಕ್ವಿಡ್.
ಹಾಲು.
ಎಷ್ಟು?
ಸಣ್ಣ ಅದೆಲ್ಲ ಎಣ್ಣೆ ಉಳೀತು, ಅದು ಬೇಡ ಬೇಡ.
ಎಣ್ಣೆ ಹಾಕ್ಬೇಕಾ?
ಎಣ್ಣೆ ಹಾಕ್ಬೋದು, ಬೇಡ ನಮ್ಗೆ ಹಾಲು ಹಾಕು. ಈ ಕಪ್ ತಕ. ಸ್ವಲ್ಪ ಹಾಕು, ತಿರ್ಸು. ಅಷ್ಟು ಹಾಕ್ಬೇಡ, ಬೇಕಟ್ಟೆ ಹಾಕು. ಚಾಕುರಿತ ಕೊಟ್ಕಂತ.